ಎಲ್ಲರೂ ಮಲಗಿದ್ದಾರೆ. ಈ ಪುಟಾಣಿ ಪಾಪುಗೆ ಹಸ್ವಾಗ್ತಿದ್ಯಂತೆ. ಇವಳು ಏನ್ ತಲೆ ಹರಟೆ ಮಾಡ್ತಾಳೆ ಅಂತ ನೋಡೋಣ ಬನ್ನಿ. ಅಮ್ಮ, ಅಮ್ಮ, ಎದ್ದೇಳೆ ಅಮ್ಮ, ನನಗೊಂದ್ ಲೋಟ ಹಾಲ್ ಕೊಡೆ ಅಮ್ಮ, ಹಸ್ವಾಗ್ತಿದೆ.
ಪಾಪು, ಮನೇಲಿ ಹಾಲ್ ಖಾಲಿ ಆಗಿದೆ ಕಣೆ ಪುಟ್ಟ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಸುಮ್ಮನೆ ಮಲ್ಕೊಳೆ. ಇವತ್ತು ಭಾನುವಾರ, ನಾನೊಂದು ಹತ್ತು ನಿಮಿಷ ಜಾಸ್ತಿ ನಿದ್ದೆ ಮಾಡ್ತೀನಿ, ನೀನು ಸುಮ್ಮನೆ ಮಲ್ಕೋ.
ಅಮ್ಮ ಅಮ್ಮ, ನೀನ್ ಎದ್ದೋಳಲ್ಲ, ನಾನೇ ಹೋಗಿ ಹಾಲನ್ನ ಅಡ್ಗೆ ಮನೇಲಿ ತಗೊಂಡು ಕುಡಿತೀನಿ. ನಾನೇನ್ ಪುಟಾಣಿ ಪಾಪುನಾ? ನಾನ್ ದೊಡ್ಡವಳಾಗಿದ್ದೀನಿ. ನಾನೊಬ್ಳೆ ಅಡ್ಗೆ ಮನೆಗೆ ಮೆಲ್ಲೆ ಮೆಲ್ಲೆ ನಡ್ಕೊಂಡು ಹೋಗಿ ಪಾತ್ರೆಲ್ ಬಗ್ಗಿ ನೋಡ್ತೀನಿ. ಹ್ಮ್, ಹಾಲೇ ಇಲ್ಲ ಇದ್ರಲ್ಲಿ. ಇನ್ನೂ ಪಾತ್ರೆ ಎಷ್ಟೊಂದಿದೆ, ಅಲ್ಲೆಲ್ಲ ಹೋಗಿ ನೋಡ್ತೀನಿ. ಹಾಲಿದ್ರೆ ತಗೊಂಡು ಕುಡ್ದು ಬಿಡ್ತೀನಿ. ಆ, ಎಲ್ಲಿದೆ ಹಾಲು? ಇಲ್ಲಿದ್ಯಾ? ಇಲ್ಲಿದ್ಯಾ? ಆ, ಈ ಪಾತ್ರೆಯಲ್ಲೂ ಹಾಲೇ ಇಲ್ಲ. ನಾನೇನ್ ಮಾಡ್ಲಿ? ನಂಗೆ ಹಾಲ್ ಬೇಕು. ಅಮ್ಮ ನಂಗೆ ಹೆಲ್ಪೇ ಮಾಡ್ತಿಲ್ಲ, ಹಾಲೇ ಕೊಡ್ತಿಲ್ಲ. ನಾನೇನ್ ಮಾಡ್ಲಿ? ಇಲ್ಲೇ ಎಲ್ಲ ಪಾತ್ರೆನೂ ಹುಡುಕ್ತೀನಿ. ಹ್ಮ್, ಹಾಲು ಬೇಕು. ಅಮ್ಮ ಬರ್ತಿಲ್ಲ. ಈ ಪಾತ್ರೆಲಿದ್ಯಾ ಹಾಲು? ಅಯ್ಯೋ, ಮಿಸ್ ಪಾತ್ರೆನೇ ಬಿದ್ದೋಯ್ತು. ಇವಾಗ ಏನ್ ಮಾಡೋದು? ಅಮ್ಮ ಬಂದ್ರೆ ಬೈಯುತ್ತೆ.
ರಾಧಾ, ಏ ರಾಧಾ, ಹೋಗ್ ನೋಡಿ ಅಡ್ಗೆ ಮನೇಲಿ ಏನೋ ಪಾತ್ರೆ ಬಿದ್ದಿರೋ ತರ ಸದ್ದು ಬಂತು. ನಿದ್ದೆ ಮಾಡ್ತಾ ಇದ್ರೆ ನೀನಂತೂ ಕುಂಭಕರ್ಣೆ, ನಿನಗೇನು ಗೊತ್ತಾಗಲ್ಲ. ಹೋಗೊಂಚೂರು ಅಡ್ಗೆ ಮನೇಲಿ ನೋಡ್ ಹೋಗಿ, ಬೆಕ್ಕೆಲಾದ್ರೂ ಬಂದು ಹಾಲ್ ಕುಡಿಯಕ್ ಹೋಗಿ ಪಾತ್ರೆ ಎಲ್ಲ ಉಲ್ಡಿಸಿರ್ಬೇಕು. ಎದ್ ಹೋಗ್ ನೋಡು ನೋಡು ಫಸ್ಟು.
ಹಾ, ನೋಡ್ತೀನಿ ರೀ. ಅಯ್ಯೋ, ಈ ಹಾಳಾದ್ ಬೆಕ್ಕು ನನಗೊಂದಿನ ಸ್ವಲ್ಪ ಜಾಸ್ತಿ ನಿದ್ದೆ ಮಾಡಕ್ಕೂ ಬಿಡಲ್ಲ. ಮೊದಲು ಪಾಪು ಡಿಸ್ಟರ್ಬ್ ಮಾಡಿದ್ಲು, ಈಗ ನೋಡಿದ್ರೆ ಈ ಹಾಳಾದ ಬೆಕ್ಕು. ಆ ಹಾಳಾದ ಬೆಕ್ಕಿನ ಜೀವ ತೆಗೆದು ಬಿಡ್ತೀನಿ ಬಂದ್ರೆ. ಹ್ಞೂ, ಸರಿ ಹೊಡಿತೀನಿ. ಅದ್ ಎಲ್ಲಿಂದ ಬಂದು ನಮ್ಮ ಮನೆಗೆ ಸೇರ್ಕೊಂಡಿದ್ಯೋ ಹಾಳಾದ ಬೆಕ್ಕು ಗೊತ್ತಿಲ್ಲ. ಎಲ್ಲಿಂದ ಬರುತ್ತೋ ಎಲ್ಲಿಂದ ಹೋಗುತ್ತೆ ಗೊತ್ತಾಗಲ್ಲ. ನಾವೆಲ್ಲ ಮಲಗಿದ್ದಾಗ ಮನೆ ಒಳಗಡೆ ನುಗ್ಗುತ್ತೆ, ಬಂದ್ ಚೆನ್ನಾಗಿ ಹಾಲು ಕುಡ್ಕೊಂಡು ಮನೆಯಿಂದ ಎಸ್ಕೇಪ್ ಆಗುತ್ತೆ. ಹಾ, ಇವಾಗ ನೋಡಿ ಇಲ್ಲಿ ಪಾತ್ರೆ ಕೂಡ ಬೀಳಿಸ್ಬಿಟ್ಟು ಹೋಗ್ಬಿಟ್ಟಿದೆ. ಇವಾಗ ಪಾತ್ರೆ ಎತ್ತಿಟ್ಟು ಕಸ ಗುಡಿಸಿ ಮನೆ ಕೆಲಸ ಮಾಡ್ಕೊಳ್ತೀನಿ. ಇವಾಗ ಮಲ್ಗೋಕ್ ಹೋದ್ರೆ ನಿದ್ದೆ ಬರಲ್ಲ ನನಗೆ. ಇವತ್ ಭಾನುವಾರ ಇಲ್ಲ, ಯಾವ ವಾರ ಇಲ್ಲ, ಎಲ್ಲ ವಾರ ಒಂದೇ. ನಾನ್ ಮೈ ಮುರಿದು ಮನೆ ಎಲ್ಲ ಕೆಲಸ ಮಾಡ್ಬೇಕು, ಗುಡಿಸ್ಬೇಕು, ಒರೆಸ್ಬೇಕು. ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂದ್ರೆ ಯಾರೂ ಬಿಡಲ್ಲ.
ಅರೇ ಪಾಪು, ಏನೇ ಮಾಡ್ತಿದೀಯ ನೀನಿಲ್ಲಿ? ಅಡ್ಗೆ ಮನೇಲಿ ಏನಕ್ಕೆ ಕುತ್ಕೊಂಡಿದೀಯಾ? ಬೆಕ್ಕು ಬಂದಿದ್ನ ನೋಡಿ ಹೆದ್ರುಕೊಂಡ?
ಇಲ್ಲ ಅಮ್ಮ, ನನಗೆ ಹೆದ್ರಿಕೆ ಆಗ್ಲಿಲ್ಲ. ಬೆಕ್ಕು ಬರ್ಲಿಲ್ಲ ಅಮ್ಮ ಇಲ್ಲಿ. ನಾನೇ ಹಾಲು ಕುಡಿಯೋಣ ಅಂತ ಬಂದೆ. ಬಂದಾಗ ಹಾಲಿನ ಪಾತ್ರೆ ಮಿಸ್ ಆಗಿ ಬೀಳಿಸ್ಬಿಟ್ಟೆ ಅಮ್ಮ. ಬೈಬೇಡ, ನನ್ನನ್ನು ಎತ್ಕೊಳ್ಳೆ ಅಮ್ಮ. ನಾನು ಇನ್ನೊಂದ್ಸಲ ಯಾವ ಪಾತ್ರೆನೂ ಬೀಳ್ಸಲ್ಲ. ಸಾರಿ ಅಮ್ಮ.
ಅಯ್ಯೋ, ನೀನೇನೆ ಮಗಳೇ ಬಂದಿದ್ದು? ನಾನೇನೋ ಬೆಕ್ಕು ಬಂತು, ಬೆಕ್ಕೆ ಪಾತ್ರೆ ಬೀಳ್ಸಿರೋದು ಹಾಲು ಕುಡಿಯಕ್ ಬಂದು ಅನ್ಬಿಟ್ಟು ಕೋಪ ಮಾಡ್ಕೊಂಡ್ ಬಂದು ಬೆಕ್ಕಿಗೆ ಸರಿ ಬಾಯಿಗೆ ಬಂದಂಗ್ ಬೈದಾಕ್ಬಿಟ್ಟೆ. ನೀನಾ? ಪರವಾಗಿಲ್ಲ ಬಿಡು ಪುಟ್ಟ, ಹಾಲ್ ಖಾಲಿಯಾಗಿದೆ ಮಗಳೇ, ಮನೇಲಿ ಹಾಲೇ ಇಲ್ಲ. ಗೌರಿ ಹಸು ಮೇಯೋಕೆ ಅಂತ ಹೋಗಿದ್, ಹಲ್ ಹುಲ್ ಮೇಯಕ್ ಹೋಗಿದ್ದು ವಾಪಸ್ ಮನೆಗೆ ಬಂದಿಲ್ಲ ನೋಡು. ಕೊಟ್ಕೆಲ್ ಹೋಗಿ ನೋಡಿದ್ರೆ ಹಸುನೇ ಇಲ್ಲ. ಹಾಗಾಗಿ ಮನೇಲಿ ಹಾಲೇ ಇಲ್ಲ ಮಗಳೇ, ಬೇಜಾರ್ ಮಾಡ್ಕೋಬೇಡ. ನಿಂಗೆ ಹಸ್ವಾಗ್ತಿದ್ರೆ ಈಗಲೇ ಬೇಗ ಬೇಗ ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳ್ದು ತೊಳೆದು ನಿನಗೆ ಬೇಗ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ. ನಿನ್ನೆ ತಾನೇ ತುಪ್ಪ ಕಾಯಿಸಿದೀನಿ, ಬಿಸಿ ರೊಟ್ಟಿ ಮೇಲೆ ತುಪ್ಪ ಹಾಕಿ ಕೊಡ್ತೀನಿ ಆಯ್ತಾ? ಬಹಳ ರುಚಿ ಅನ್ಸುತ್ತೆ, ತಿನ್ನು ಆಯ್ತಾ ಹೊಟ್ಟೆ ತುಂಬಾ. ಈಗಲೇ ಬೇಗ ಪಟ್ಟ ಅಂತ ರೊಟ್ಟಿ ಸುಟ್ಬಿಡ್ತೀನಿ ಮಗಳೇ. ಪಾಪು, ಒಂಚೂರ್ ಸೊಂಟದಿಂದ ಇಳಿಯವ, ನೀನ್ ಕೆಳಗಡೆ ಕುತ್ಕೊಂಡ್ರೆ ನಾನ್ ಬೇಗ ನಿನಗೆ ಅಡಿಗೆ ಮಾಡ್ಕೊಡ್ತೀನಿ. ನೀನ್ ಸೊಂಟದಿಂದ ಇಳೀಲೇ ಇಲ್ಲ ಅಂದ್ರೆ ನಾನ್ ಕೆಲ್ಸ ಮಾಡಕ್ ಆಗಲ್ಲ ಪುಟ್ಟ. ಇಳಿ ಬಂಗಾರಿ, ಇಳಿ ನನ್ ಸೊಂಟದಿಂದ.
ಇಲ್ಲ ಅಮ್ಮ, ನಾನಂತೂ ಇಳಿಯಲ್ಲ. ಅಮ್ಮ ನನ್ನನ್ನ ಯಾವಾಗ್ಲೂ ಎತ್ಕೊಂಡೇ ಇರ್ಬೇಕು. ನನ್ನ ಎತ್ಕೊಳ್ಳೆ ಅಮ್ಮ, ಕೆಳಗಡೆ ಮಾತ್ರ ಇಳಿಸ್ಬೇಡ, ನಾನು ಇಳಿಯಲ್ಲ.
ರೀ ರೀ, ಎದ್ದೊಳಿ ನೀವು. ನೋಡಿ ಇಲ್ಲಿ ಪಾಪು ನನ್ನ ಕೈಯೇ ಬಿಡ್ತಿಲ್ಲ. ನಾನು ಹೇಗ್ ಕೆಲ್ಸ ಮಾಡ್ಲಿ? ಬೆಳಗ್ಗೆ ಎದ್ದು ಕಸ ಗುಡ್ಸಿ, ಮನೆ ಒರೆಸಿ, ಪಾತ್ರೆ ತೊಳೆದು, ಮಕ್ಕಳು ಬಟ್ಟೆ, ನಿಮ್ ಬಟ್ಟೆ, ನನ್ನ ಬಟ್ಟೆ ಎಲ್ಲ ತೊಳೆದು ತಿಂಡಿ ಮಾಡಿಕೊಟ್ಟು ಮಕ್ಕಳಿಗೆ ಎಷ್ಟೆಲ್ಲ ಕೆಲಸ ಇರುತ್ತೆ ನನಗೆ. ನೀವು ಒಂದು ನಿಮಿಷ ಎದ್ದು ಮಗುನ ಎತ್ಕೋಬಾರ್ದಾ? ಒಂದ್ ಸ್ವಲ್ಪ ಮಗುನ್ ಕರ್ಕೊಳ್ಳಿ, ಪಾಪಕ್ಕೆ ಹೊಟ್ಟೆ ಬೇರೆ ಹಸಿತಿದೆಯಂತೆ, ಅವಳಿಗೊಂಚೂರು ರೊಟ್ಟಿ ಮಾಡ್ಕೊಡ್ತೀನಿ, ತಿಂತಾಳೆ. ನೀ ಫಸ್ಟ್ ಎದ್ದೊಳಿರಿ. ಅಯ್ಯೋ, ನನ್ಗೆ ಯಾರೂ ಹೆಲ್ಪ್ ಮಾಡಲ್ಲ. ಛೇ ಪಾಪು, ನೀನಾದ್ರೂ ಸೊಂಟದಿಂದ ಕೆಳಗಡೆ ಇಳಿಯೇ.
ಅಯ್ಯೋ ಮಾರಾಯ್ತಿ, ಬೆಳಗ್ ಬೆಳಗ್ಗೆ ವಟ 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 ಅಂತಿದೀಯ. ಒಂದ್ ಸ್ವಲ್ಪ ಹೊತ್ತು ನೆಮ್ಮದಿಲ್ ನಿದ್ದೆ ಮಾಡಕ್ಕೂ ಬಿಡಲ್ಲ ನೀನು ಮತ್ತೆ ನಿನ್ ಮಗಳು. ಹ್ಮ್ ನಾನಿವಾಗ ಪಾಪನ್ ಎತ್ಕೊಂಡ್ ನಿಂತ್ಕೊಂಡ್ರೆ ನೀನ್ ತೋಟದ ಕಡೆ ಹೋಗ್ ಬರ್ತೀಯಾ? ತೋಟದ ಕಡೆ ಹಸುನೋ ಎಮ್ಮೆನೋ ಏನಾದ್ರೂ ನುಗ್ಗಿದ್ರೆ ಬೆಳೆ ಎಲ್ಲ ಹಾಳಾಗತ್ತೆ. ಹಂಗಾಗಿ ನಾನೊಂಚೂರು ತೋಟದ ಕಡೆ ಹೋಗಿ ಬರ್ತೀನಿ. ಮಗುಗೇನಾದ್ರೂ ತಿನ್ನೋಕ್ ಕೊಡು, ಬಿಸ್ಕೆಟೋ ಚಿಪ್ಸೋ ಚಾಕ್ಲೇಟೋ ಏನಾದ್ರೂ ಕೊಟ್ಟು ಕೆಳಗಡೆ ಕೂರ್ಸು, ಅವಳು ಆರಾಮಾಗಿ ಕುತ್ಕೊಂತಾಳೆ.
ಕೇಳಿಸ್ಕೊ, ಅಲ್ಲಿ ಎಷ್ಟು ಗುಡುಗ್ ಬರ್ತಿದೆ ನೋಡು. ಮಳೆ ಬರೋಕ್ಕಿಂತ ಮುಂಚೆ ನನ್ ತೋಟದ ಕಡೆ ಹೋಗಿ ಬರ್ತೀನಿ, ಆಯ್ತಾ? ಆ, ಹಾಗಂತ ಎಲ್ಲಿ ಇವರಿಬ್ರು ಕಾಣಿಸ್ತಾನೇ ಇಲ್ಲ ಮಕ್ಕಳು. ಬೆಳಗ್ ಬೆಳಗ್ಗೆ ಮಕ್ಕಳೆಲ್ಲಿ ಹೋದ್ರು?
ನಿಮ್ ಮುದ್ದಿನ ಮಗ ಮತ್ತೆ ಮಗಳಿಬ್ರು ಬೆಳಗ್ ಬೆಳಗ್ಗೆ ಎದ್ದು ಮಕ್ಕಳ ಜೊತೆ ಆಟ ಆಡಕ್ ಹೋಗಿದ್ದಾರೆ. ಕೈಗೆ ಸಿಕ್ಕಿಲ್ಲ ನೋಡಿ. ನಾನು ಎದ್ದ ತಕ್ಷಣ ನೋಡಿದ್ರೆ ಇಬ್ರು ಕಾಣಿಸ್ತಿಲ್ಲ.
ಸರಿ ಸರಿ, ಮಕ್ಕಳು ಆಟಾಡೋ ವಯಸ್ಸಲ್ಲಿ ಆಟ ಆಡ್ಲಿ ಬಿಡು. ನಾನ್ ಕೂಡ ತೋಟಕ್ಕೆ ಹೋಗಿ ಬರ್ತೀನಿ. ಬರ್ತೀನಿ ಕಣೆ.
ಹಾ, ಇವಾಗ ನಾನಂತೂ ಹೋಗಿ ಒಂದ್ ಸ್ವಲ್ಪ ಬೇಗ ರೊಟ್ಟಿ ಮಾಡಿ ಪಾಪಕ್ಕೆ ಕೊಡ್ತೀನಿ. ಪಾಪ ಹೊಟ್ಟೆ ಹಸು ಅಂತ ಬೇರೆ ಹೇಳ್ತಿದ್ದಾಳೆ. ಆಮೇಲೆ ಬೇಕಾದ್ರೆ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದೆಲ್ಲ ಮತ್ತೆ ಕೆಲಸ ಮಾಡ್ಕೊಂಡ್ರಾಯ್ತು. ಇವಾಗ ಫಸ್ಟ್ ರೊಟ್ಟಿ ಮಾಡಿ ಇಟ್ಬಿಡ್ತೀನಿ. ಮಕ್ಕಳು ಕೂಡ ಆಟ ಆಡ್ಕೊಂಡು ಸುಸ್ತಾಗಿ ಬರ್ತಾರೆ. ಬಂದ ಕೂಡಲೇ ಅಮ್ಮ ನನಗೆ ಊಟ ಕೊಡು, ತಿಂಡಿ ಕೊಡು ಅಂತ ಕಿರ್ಚಾಡ್ತಾರೆ. ಅವರಿಗೂ ಹಸುವಾಗಿರುತ್ತಲ್ಲ ಪಾಪ, ಅದಕ್ಕೆ ಅವರಿಗೂ ಬಂದ ಕೂಡಲೇ ರೊಟ್ಟಿ ಕೊಡ್ಲಿಕ್ಕಾಗತ್ತೆ. ಈಗಲೇ ಒಲೆ ಹಚ್ಬಿಟ್ಟು ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ. ಪಾಪು, ನಿನಗಿವಾಗ ತಿನ್ನೋಕೆ ಬಿಸ್ಕೆಟ್ ಕೊಡ್ತೀನಿ ಆಯ್ತಾ? ಬಿಸ್ಕೆಟ್ ತಿನ್ಕೊಂಡು ಸುಮ್ಮನೆ ಆಟ ಆಡ್ಬೇಕು ಆಯ್ತಾ ಮಗಳೇ? ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಎಷ್ಟೆಲ್ಲ ತೊಂದರೆ ಮಾಡಿದ್ಲು ನಮ್ಮ ಪುಟಾಣಿ ಪಾಪು ಅಂತ. ಹೊಟ್ಟೆ ಹಸುವು ಹೊಟ್ಟೆ ಹಸುವು ಅಂತ ಅಡುಗೆ ಮನೆಗೆ ಬಂದು ಪಾತ್ರೆ ಎಲ್ಲ ಬೀಳಿಸ್ಬಿಟ್ಲು. ಇವಾಗ ಪಾತ್ರೆ ಎತ್ತಿಟ್ಟು ಅಡುಗೆ ಮಾಡಬೇಕು ಮಾರ್ರೆ. ಆಮೇಲೆ ತೋಟದಿಂದ ಬರ್ತಾರಾ, ಹೊಟ್ಟೆ ಹಸುವು ಅಂತ ಹೇಳ್ತಾರೆ. ಬೇಗ ಅವರಿಗೆ ತಿಂಡಿ ಕೊಡಬೇಕು. ನೀವೆಲ್ಲ ಬೇಗ ನಮ್ಮ ವಿಡಿಯೋನ ಲೈಕ್ ಮಾಡಿ ಆಯ್ತಾ?
ಹಾಗೆ ನೀವೆಲ್ಲರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ನನ್ನ ಹೆಸರು ಏನಿರ್ಬೇಕು ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಅಮ್ಮನ ಹೆಸರು ರಾಧಾ, ಅಪ್ಪನ ಹೆಸರು ಕೃಷ್ಣ. ನನ್ನ ಹೆಸರು ಏನಿರ್ಬೇಕು ಅಂತ ನೀವೆಲ್ಲ ಸಜೆಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ನಂಗೊಬ್ಬ ಅಣ್ಣ ಇದ್ದಾನೆ, ಒಬ್ಳು ಅಕ್ಕ ಇದ್ದಾಳೆ. ಅವರನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಿರ್ತೀರಾ ತಾನೇ? ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೀವೆಲ್ಲರೂ ಈ ನಮ್ಮ ಮುದ್ದು ಪುಟ್ಟ ಹಳ್ಳಿಯ ಮನೇನ ನೋಡಿ ಆಯ್ತಾ? ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಿಮಗೆ ಸಿಗ್ಬೇಕು ಅಂದ್ರೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಬೇಕಾಯ್ತಾ? ಆ, ಈ ಹಳ್ಳಿ ವಿಲೇಜ್ ಲೈಫ್ ಹೇಗಿರುತ್ತೆ ಅಂತ ನಾವು ದಿನಾ ವ್ಲಾಗ್ ವಿಡಿಯೋ ಮಾಡ್ತೀವಿ. ನಾನು ಬರ್ತೀನಿ ವಿಡಿಯೋದಲ್ಲಿ, ಅಮ್ಮನೂ ಬರ್ತಾಳೆ, ಅಪ್ಪನೂ ಬರ್ತಾರೆ. ನೀವೆಲ್ಲ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡ್ತಾ ಇರ್ತೀರ ತಾನೇ? ನಾನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. Bye bye friends. ನಾನಿವಾಗ ಆ, ಹೋಗ್ತಾ ಇದ್ದೀನಿ ಆಟ ಆಡಕ್ಕೆ ಅಣ್ಣ ಅಕ್ಕನ ಜೊತೆ. Bye bye everyone, thank you.